ಇದೇನ್ರಿ ಇದು?
ಇದು ಬೀರಪ್ಪದ ಜಾಡ್ಯದ ಕಂಬಳಿ ಸಿದ್ದೇಶ್ವರಕ್ಕೆ ಮಾಡೋದೈತಿ. ಮ್ಯಾಗ ಪಲ್ಲಕ್ಕಿ ಮ್ಯಾಗಿನ ಸತ್.
ಹಾಂ ಹಾಂ ರೀ. ಈ ಕೈಲಿನ ತಯಾರು ಮಾಡ್ತೀರ ಅದ?
ಹಾಂ ರೀ, ಕೊಂಡ ತರರ್ದು ಬ್ಯಾಡ, ನೀನ ಮಾಡ್ಬೇಕಂದ.
ಹಾಂ ರೀ.
ನೀನ ಮಾಡ್ಬೇಕಾದ್ರೆ ಎಸ್ ಸರ್ ಅಂದೆ ನಾವು.
ಹಾಂ ಹಾಂ
ಈಗ ಒಂದು ಕಿಲೋ ಮಾಡಿದೀವಿ, ಇನ್ನ ಎರಡು ಕಿಲೋ ಆಗ್ಬೇಕು, ಅಡಿಸ್ ಕಿಲೋ ಆಗ್ಬೇಕಿನ್ನ.
ಹಾಂ ರೀ. ಹ್ಞೂ ಹ್ಞೂ ಅಂದ್ರೆ ಇದ್ರಾಗ ಅದು ದೇವ್ರ ಮೇಲೆ ಹೊಚ್ಚು ಜಾಡೆ ತಯಾರು ಮಾಡ್ತೀರೇನ್ರಿ?
ಹಾಂ, ಬರೀ ನನ್ನ ತಗದು ಇದೇ ಐತಿ, ಯಾರೀ ಕೆಲಸ ಇಲ್ಲ, ಯಾರೀ ಕೆಲಸ ಇಲ್ಲ.
ಹಾಂ ರೀ.
ರಾತ್ರಿ ಹನ್ನೆರಡು ಗಂಟೆ ಅನ್ ಮೂರು ಅನ್ ನಾಲ್ಕು ಅನ್ ಸತ್ತಾಕ ನಿಮ್ಮ ಅಣ್ಣ ತಿತ್ತೆ ನಿಮ್ಮ ಕೆಲಸ ಮಾಡೋದ.
ಅಬ್ಬಾ. ಹಾಂ ರೀ. ಹಾಂ
ರಾತ್ರಿಗೆ ಸಾವ್ಕಾರ ದುಡ್ಡಿ ಆ ಇಡಾಗ ನನ್ನ ಯಾರು ಸಾವಿರ ಜಗಲಿ ಕೂಲಿ ಐತಿ.
ಹಾಂ ರೀ.
ಕುರ್ಚಿ ಹಾಕೋದ್ರ ಬಲ್ ಇಡಿ ಬಿಡೋದಲ್ಲ, ತಳಗ ಬಲ್ ತಳಗ ಬಿಟ್ಟು ಚಾಲು.
ಹಾಂ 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 ರೀ.
ಹಾಂ, ಆ ಕೋಳಿಯಾಗ ಯಾರು ಬರಲ್ಲ.
ಅಂದ್ರೆ ಇದು ಹೆಂಗೆ ಇದು ಯಾ ಅಂದ್ರೆ ಇದು ಮಷಿನ್ ಮೇಲೆಲ್ಲ ಮಾಡ್ತಾರಲ್ರಿ ಇದು?
ಅಂದ್ರೆ ಮಷಿನ್ ಮ್ಯಾಗ ಮಾಡ್ತಾರ, ನಾವು ಕೈ ಮ್ಯಾಗ ಮಾಡ್ತೀವಿ.
ಹಾಂ ರೀ.
ಮಷಿನ್ ಮ್ಯಾಗ ನೂಲು ಹಿಂಗೆ ಬರೋದು,
ಹಾಂ ರೀ. ಭಾಳ.
ಇದಕ್ಕೆ ಖಜೂರ್ ಧಾರ್ ಟೈಪ್ ಬರ್ತೈತಿ. ಈಗ ಮಾದೇ ಮಾಮ ಒಂದು ಜರಾನು ನೋತು, ನನ್ನ ನೂಲಿಗೆ ಅವ್ನ ನೂಲಿಗೆ ಫರ್ಕ್ ಐತಿ.
ಹಾಂ ರೀ.
ಅವ್ನು ತುಪ್ಪಳ ಕೊದಲ್ದಾಗಿದೆ, ತುಪ್ಪಳ ಸೈಡ್ಗಿದ್ದ ಮತ್ತೆ ಇದು ಬಟ್ಟೆ ಯಾವತ್ತು ಹಿಂಗೆ ಆಡ್ಬೇಕದು.
ಹಾಂ ಹಾಂ ರೀ. ಇದ್ರಿ.
ಇದು ನೋಡಿ, ಬಟ್ಟೆ ಹಿಂಗೆ ಆಡ್ಬೇಕು. ಹ್ಞೂ, ಇಷ್ಟು ಬಟ್ಟೆ ಆಡಬೇಕು.
ಹಾಂ ರೀ.
ಇನ್ನು ಬಟ್ಟೆ ಆಡ್ಸಲ್ ತೆಗಿತ ನೋಡ್ರಿ, ನಾವು ಇಲ್ಲೇ ಫರ್ಕ್ ತೋರಿಸ್ಕೊಂಡು.
ಹಾಂ, ಅಂದ್ರೆ ಹಂಗ ಬಟ್ಟೆ ಇದ ಮಾಡ್ಕೋತ ಹೋದ್ರನ ಅದ ಸಣ್ಣ ಎಳಿ ಬರ್ತೈತಿ.
ಹ್ಞೂ ರೀ, ಸಣ್ಣ ಎಳಿ ಬರ್ತೈತಿ, ತುಪ್ಪಳೆಲ್ಲ ಒಳಗೆ ಸಿಗತೈತಿ.
ಹಾಂ ರೀ.
ಇದು ಮೊದಲೆಲ್ಲ ಮಾಡ್ತೀರಿ,
ಈಗ ಸದ್ಯ ಇವು ಕಡಿಮೆ ಆಗ್ಯಾವನ್ರಿ ಕೈ ಮೇಲೆ ಮಾಡು?
ಕೈ ಮಾಡೋ ಮಾಡು ಕಡಿಮೆ ಆಗ್ಯದ, ಬಟ್ಟೆ ಇಲ್ಲ ಅಂದ್ರೆ ಹರ್ಕತ್ತು.
ಹಾಂ, ಎಲ್ಲಾರು ತೆಪ್ಪಿಗೆ
ಎಲ್ಲಿ ತೆಪ್ಪಿ ಕರ್ಗಾಂಗ ಒಬ್ರು ನೋಡ್ತಾರೆ ರೀ.
ಕರಗಾವದಾಗ್ರಿ.
ಹ್ಞೂ,
ಹ್ಮ್ ಹ್ಮ್
ನನ್ನ ಮೈ ಮ್ಯಾಗ ಜಾಡಿ ಕೊಂಡು ತೊಗೊಂಡಾರಿ ಆರುವಾರು ಸಾವಿರ ಕೊಟ್ಟು.
ಹಾಂ ರೀ.
ಇಲ್ಲೇ ಅದಾರ ನೋಡಿ, ಇದು ಕ್ಯಾಸ್ತಿ ಅಜ್ಜವ್ರ ಮತ್ತು ನಮ್ಮ ಅನ್ನ ಸಾಬ್ ಪೂಜೆ ಕೊಂಡು ಕೊಡಿದಾರೆ.
ಹಾಂ ರೀ.
ನಾ ಮಾತ್ರ ನಾನು ಯಾರು ನೋಡ್ತೇನಲ್ಲ, ದೇವ್ರಿಗೆ ಹೋಗ್ತಾವೆ.
ದೇವ್ರಿಗೆ ರೀ. ನೀವು ಸ್ವಂತಕ್ಕೆ ಏನು ಉಪಯೋಗಿಸಂಗಿಲ್ರಿ?
ಏ.